ಸಮಾಜದ ಪೂಜ್ಯ ಗುರುಗಳ ನೇತೃತ್ವದಲ್ಲಿ ಎಲ್ಲ ನಮ್ಮ ಭೋವಿ ಸಮಾಜದ ಮುಖಂಡರು, ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳನ್ನು ಒಳಗೊಂಡಂಥ ಇಂದಿನ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶಪ್ಪ ಅಂತಂದ್ರೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದರು. ಆ ಸರ್ಕಾರಕ್ಕೆ ಸಲ್ಲಿಸಿದಂಥ ವರದಿಯಲ್ಲಿ ನಮ್ಮ ಭೋವಿ, ಬಂಜಾರ, ಕೊರಮ, ಕೊರಚ ಸಮುದಾಯಗಳಿಗೆ ಸಾಕಷ್ಟು ಅನ್ಯಾಯ ಆಗಿದೆ. ಯಾವ ರೀತಿ ಅನ್ಯಾಯ ಆಗಿದೆಯಪ್ಪ ಅಂತಂದರೆ, ನಾವು ಎಲ್ಲ ಸೌಲಭ್ಯಗಳಲ್ಲಿ ಕೂಡ ನಾವು ವಂಚಿತರಾಗಿದ್ದೀವಿ. ಐದನೇ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಭೋವಿ ಸಮಾಜ, ಕೊರಮ ಸಮಾಜ, ಬಂಜಾರ ಸಮಾಜ, ಈ ಸಮುದಾಯಗಳಿಗೆ ಯಾರು ಹಿಂದುಳಿದಿದ್ದಾರೆ ಅಂಥವರಿಗೆ ಮುಂದೆ ತರ್ತಕ್ಕಂಥದ್ದು ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಉಲ್ಲಂಘಿಸಿ ಅವರು ಯಾರೋ ಅದು ಒಂದು ಸಮುದಾಯದ ಮನವೊಲಿಕೆಗಾಗಿ ಹಾಗೆ ಎಲ್ಲ ಅಂಕೆ ಸಂಖ್ಯೆಯನ್ನು ಬಿಟ್ಟು ಅವರು ಕೃತಕವಾಗಿ ರಚನೆ ಮಾಡಿದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದ ಸಮುದಾಯಕ್ಕೆ ಮತ್ತು ಬಡವರ ಪರವಾಗಿ ಅನ್ನದಾತ ಅಂತ ಅನ್ಸ್ಕೊಂಡಂಥ ಸಿದ್ದರಾಮಯ್ಯವರು ಯಾಕೆ ಈ ರೀತಿ ಮಾಡಿದರು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಬಡವರ ಬಂಧು ಅಂತ ನಂಬಿದ್ದೀವಿ, ಆದರೆ ಇವತ್ತು ಬಡವರ ಭೂವಿ ಸಮುದಾಯ, ಬಂಜಾರ ಸಮುದಾಯ, ಕೊರವ ಕೊರಚ ಸಮುದಾಯದ ಜೊತೆಗೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾಲ್ಕು ಪಾಯಿಂಟ್ ಐದು ಪ್ರತಿಶತ ನಮಗೆ ಕೊಟ್ಟಿದ್ದರು. ಆಗಿನ ಸರ್ಕಾರದಲ್ಲಿ ಹದಿನೈದು ಪ್ರತಿಶತ ಇದ್ದಂಥ ಒಂದು ಮೀಸಲಾತಿಯನ್ನು ಅವರು ಹದಿನೇಳಕ್ಕೆ ಹೆಚ್ಚಿಸಿ ನಮಗೆ ನಾಲ್ಕೂವರೆ ಕೊಟ್ಟಿದ್ರು ಅವಾಗ ನಾಲ್ಕು ಜಾತಿಗಳಿಗೆ ಸೀಮಿತ ಮಾಡಿ. ಆದರೆ ಇವಾಗ ಏನು ಮಾಡಿದ್ದಾರೆ, ಅರವತ್ತು ಮೂರು ಜಾತಿಗಳನ್ನು ಸೇರಿಸಿ ಬೇರೆ ಅನ್ಯ ಜಾತಿಗಳ ಮನವೊಲಿಕೆಗಾಗಿ ಶಬ್ಬಾಸ್ಗಿರಿ ಪಡೆಯುವ ಸಲುವಾಗಿ ಈ ನಮ್ಮ ಒಂದು ಅರವತ್ತ್ಮೂರು ಜಾತಿಗಳಿಗೆ ಅವರು ಮರಣ ಶಾಸನವನ್ನು ಇವಾಗ ಬರೆದಿದ್ದಾರೆ. ಬರೆದೂ ಆಯಿತು, ಇವಾಗ ವರದಿನೂ ಕೊಟ್ಟಿದ್ದ ಪ್ರಕಾರ ಆದೇಶನೂ ಕೂಡ ಮಾಡಿದ್ದಾರೆ. ಮತ್ತು ಯಾವ್ಯಾವ ಜಾತಿಗಳು ಎದರಲ್ಲಿ ಇರಬೇಕು ಅಂತೇಳಿ ಅದು ಕೂಡ ನಿರ್ಧಾರ ಮಾಡಿದ್ದಾರೆ. ಅರವತ್ತು ಮೂರು ಜಾತಿಗಳಲ್ಲಿ ಐವತ್ತೊಂಬತ್ತರಲ್ಲಿ ಕೊಲೆಯ ಸಂಬಂಧಿತ ಜಾತಿಗಳಿದ್ದಾವೆ, ಮಾದಿಗ ಸಂಬಂಧಿತ ಜಾತಿಗಳು ಐವತ್ತೊಂಬತ್ತರಲ್ಲಿದ್ದಾವೆ. ಅವುಗಳನ್ನು ಹೊರತುಪಡಿಸಿದರೆ ಭೂವಿ, ಬಂಜಾರ, ಕೊರಮ, ಕೊರಚ ಜಾತಿಗಳು ಮಾತ್ರ ಬೇರೆಯಾಗಿದ್ದಾವೆ. ಅವರು ಬೇಕಾದಂಥ ಸಂಖ್ಯೆ ಮತ್ತು ಬೇಕಾದಂಥ ಒಂದು ಬಲಾಢ್ಯ ಸಮುದಾಯಗಳನ್ನು ಅವರು ಸೇರಿಸ್ಕೊಂಡು ಒಂದು ಸರ್ಕಾರಕ್ಕೆ ಒತ್ತಡ ತಂದು ಅವಾಗ ಭಯಭೀತರನ್ನಾಗಿ ಮಾಡಿ ಅವರು ಬಲ ಸಮುದಾಯದವರಿಗೆ ಆರು ಪ್ರತಿಶತ, ಎಡ ಸಮುದಾಯದವರಿಗೆ ಆರು ಪ್ರತಿಶತ, ವಂಚಿತ ನಿಜವಾಗಿ ಕೊನೆಯ ಹಂತದಲ್ಲಿರ್ತಕ್ಕಂಥದ್ದು ಒಂದು ಸಮುದಾಯಗಳಿಗೆ ಅರವತ್ತು ಮೂರು ಸಮುದಾಯಗಳಿಗೆ ಅವ್ರು ಕೊಟ್ಟಂತಹ ಐದು ಪ್ರತಿಶತ ಸರಿ ಹೋಗಲ್ಲ.
ಇದ್ದಂಥ ಪಾಲು ಸಿಕ್ಕಿಲ್ಲ. ಕಾರಣ ಇಷ್ಟೇ, ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಸುಮಾರು ಜನಸಂಖ್ಯೆಯನ್ನು ಬಿಟ್ಟೋಗಿದೆ. ಕಾರಣ, ನಮ್ಮ ಸಮುದಾಯ ಗೂಳೆ ಹೋಗುವಂಥ ಜನ, ಕಟ್ಟಡ ಕೆಲಸ ಮಾಡೋಂಥ ಜನ, ಕಲ್ಲೊಡಿಯಂಥ ಜನ, ಕೆಲಸ ಹುಡ್ಕೊಂಡು ಹೋಗಿ ಕೆಲಸ ಮಾಡೋಂಥ ಜನ. ಹಾಗಾಗಿ ಅವರು ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಿಲ್ಲ. ಗುಳೆ ಹೋಗೋ ಜನ ಇವತ್ತು ವಲಸೆ ಹೋಗ್ತಾರೆ. ಇವತ್ತು ವಲಸೆ ಹೋದರೆ ಉಗಾದಿ ಹಬ್ಬಕ್ಕೆ ಒಂದಿನ ಬರ್ತಾರೆ, ಮತ್ತೆ ದಸರಾ ಹಬ್ಬಕ್ಕೆ ಒಂದ್ಸಾರಿ ಬರ್ತಾರೆ. ಆರು ತಿಂಗಳು ಊರುಗಳಲ್ಲಿ ಇರೋದಿಲ್ಲ ಅವರು. ಹಾಗಾಗಿ ಅವರ ದುಡಿಮೆ, ಅವರ ಬಡತನ ಕಿತ್ತು ತಿಂತಾ ಇದೆ. ಕಡು ಬಡವರಾಗಿರೋದ್ರಿಂದ ಊಟಕ್ಕೂ ಕಷ್ಟ ಇದೆ, ವಿದ್ಯಾಭ್ಯಾಸನೂ ಕಡಿಮೆ ಇದೆ. ಹಾಗಾಗಿ ಮಕ್ಕಳನ್ನು ಓದ್ಸೋಕೆ ಕಷ್ಟ ಆಗಿದೆ. ಸಣ್ಣ ಮಕ್ಕಳು ಸಮೇತ ಇವತ್ತು ಜೊತೆಯಲ್ಲಿ ಹಾಕೊಂಡೋಗಿ ಕಲ್ಲೊಡಿಯೋದು, ಮೊಂಡು ಕೆಲಸ ಮಾಡೋದು, ಈ ರೀತಿಯಲ್ಲಿ ಕೆಲಸ ಹುಡ್ಕೊಂಡು ಹೊರ ರಾಜ್ಯಗಳಿಗೆ ಹೋಗಿರೋಂಥವ್ರು, ಬೇರೆ ಜಿಲ್ಲೆಗಳಲ್ಲಿ ಹೋಗಿ ಕೆಲಸ ಮಾಡ್ಕೊಂಡಿರೋವಂಥವ್ರು, ಅವ್ರಿಗೆ ಓದು ಬರೋ ಗೊತ್ತಿಲ್ಲದ ಕಾರಣ ಇವತ್ತು ಅವರು ಮಾಹಿತಿಯನ್ನ ಸರಿಯಾಗಿ ಒಳ ಮೀಸಲಾತಿಯಲ್ಲಿ ಕೊಟ್ಟಿಲ್ಲ.
ಎಲ್ಲರಿಗೂ ಇವತ್ತ ಕಾಣಿಸ್ತಕ್ಕಂಥದ್ದು. ಈ ಕಾಂಗ್ರೆಸ್ ಗೌರ್ಮೆಂಟು ಎಷ್ಟು ಅನ್ಯಾಯ ಮಾಡಿದೆ ಅಂತಂದರೆ ನಾವು ತುತ್ತು ನುಂಗಲಾರ್ತಕ್ಕಂಥ ಅನ್ಯಾಯವನ್ನು ಮಾಡಿದೆ, ತುತ್ತನ್ನು ನುಂಗಲಾರ್ತಕ್ಕಂಥ ಅನ್ಯಾಯ ಮಾಡಿದೆ. ನಮ್ಮ ಅನ್ಯಾಯ ಇವತ್ತು ಅವರಿಗೆ ಏನಪ್ಪ ಅಂತಂದರೆ ತಿಳ್ಕೊಳ್ತಕ್ಕಂಥದ್ದು, ನಮ್ಮ ಅನ್ಯಾಯ ಏನು ಮಾಡಿದಾರೆ ನಮಗಂತ ಹೇಳಿ ಅವರು ಭಾಳ ವಿಚಾರ ಮಾಡ್ತಕ್ಕಂಥದ್ದು. ಇವತ್ತ ಐವತ್ತೊಂಬತ್ತು ಜಾತಿಗಳನ್ನು ಐವತ್ತೊಂಬತ್ತು ಜಾತಿಗಳನ್ನು ಸೇರಿಸಿ ಇವತ್ತ ಐದು ಪರ್ಸೆಂಟ್ ಮೀಸಲಾತಿಯನ್ನು ನಮಗೆ ಕೊಟ್ಟಿದ್ದಾರೆ. ಐವತ್ತೊಂಬತ್ತು ಜಾತಿಗಳು ಸೇರಿ ನಾವು ಎಷ್ಟಂತ ಹಂಚ್ಕೋಬೇಕು? ಇವತ್ತ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಕೃಷ್ಣ ಒಡೆಯ ರಾಜರವರ ಒಂದು ಕಾಲಮಾನದಲ್ಲಿ ನಮ್ಮವರು ಇವತ್ತ ನಮ್ಮ ಒಂದು ಕಷ್ಟ ದುಃಖಗಳು ನೋಡಲಾರ್ದೆ, ನಮ್ಮ ಒಂದು ಶ್ರಮವನ್ನು ನೋಡಲಾರ್ದೆ, ಮೈ ಮೇಲನೆ ಇವತ್ತ ಬಟ್ಟೆ ಇಲ್ಲದಂತ ಒಂದು ಜೀವಿಸಿರ್ತಕ್ಕಂಥ ನಮ್ಮ ಸಮಾಜ ಇವತ್ತ ಒಂದು ಒತ್ತಿಗೆ ತುತ್ತಿಗೆ ಕೂಳಿಗೋಸ್ಕರ ಇವತ್ತ ಕಲ್ಲನ್ನೇ ಕಲ್ಪವೃಕ್ಷವನ್ನು ಮಾಡ್ಕೊಂಡು ಕಲ್ಲನ್ನೇ ಇವತ್ತ ನಂಬಿಕೊಂಡು ಇವತ್ತ ಜೀವಿಸ್ತಿರ್ತಕ್ಕಂಥ ನಮ್ಮ ಸಮಾಜವನ್ನು ಇವತ್ತು ಅನ್ಯಾಯ ಮಾಡಿದ್ದಾರೆ. ಅಂತ ಒಂದು ಕ ಒಡೆಯರ ಕೃಷ್ಣರಾಜ ಒಡೆಯರ ಸಹ ಕಾಲದಲ್ಲಿ ನಮ್ಮ ಕಷ್ಟ ದುಃಖಗಳು ನೋಡದೆ ಅವರು ನಮಗೆ ಇವತ್ತ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಎಸ್ ಸಿ ಕೆಟಗರಿಯಲ್ಲಿ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಒಂದು ಕೃಷ್ಣ ಒಡೆಯ ರಾಜರಿಗೆ ಇವತ್ತು ನಾವು ಬಹಳ ನೆನವನ್ನು ಮಾಡ್ಕೋಬೇಕಾಗತ್ತೆ ಈ ಸಮಯದಲ್ಲಿ. ಅದಕ್ಕೋಸ್ಕರನೇ ಇವತ್ತ ಕಾನೂನದಲ್ಲಿ ಏನ್ ಹೇಳ್ತದೆ ಅಂತಂದ್ರೆ ಕಾನೂನಲ್ಲಿ ಏನ್ ಹೇಳ್ತದೆ ಅಂತಂದ್ರೆ ಎರಡು ಸಾವಿರದ ಹನ್ನೊಂದರಲ್ಲಿ ನಾವು ಜಾತಿ ಸಂಯೋಜಕರಾಗಿರ್ತಕ್ಕಂಥ ಕಪಿಲ ಮನೋಹರ್ ಅವರನ್ನ ಡೆಲ್ಲಿಯಿಂದ ಕರೆಸ್ಬಿಟ್ಟು ಈ ಬೆಂಗಳೂರಲ್ಲಿ ಇವತ್ತ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ ನಾವು. ಅವರು ಕಾನೂನು ಸಕಾರಾತ್ಮಕ ಇವತ್ತ ಲಾ ಬುಕ್ ಅನ್ನು ತೆಗೆದು ನೋಡಿದಾಗ ಆ ಕಾನೂನಲ್ಲಿ ಏನಿರ್ತದಪ್ಪ ಅಂತಂದ್ರೆ ಇವತ್ತ ಯಾವುದೇ ಮೀಸಲಾತಿಯಲ್ಲಿ ಇವತ್ತ ನಾವು ಬಂದಿರತಕ್ಕಂಥ ಜನಾಂಗದಾಗಿರ್ಬೋದು, ಮೀಸಲಾತಿ ಸಿಕ್ಕಿರ್ತಕ್ಕಂಥ ಜನಾಂಗದವ್ರನ್ನ ಇವತ್ತ ಮೀಸಲಾತಿಯಿಂದ ಇವತ್ತ ಹೊರಗಡೆ ಕಳಿಸ್ಬೇಕು, ತೆಗೆದು ಹಾಕ್ಬೇಕಪ್ಪ ಅಂತಂದ್ರೆ ಕಾನೂನಲ್ಲಿ ಏನಿದಪ್ಪ ಅಂತಂದ್ರೆ ಎಪ್ಪತ್ತೈದು ಪರ್ಸೆಂಟ್ ಅನ್ನು ಡೆವಲಪ್ ಆಗಿರ್ಬೇಕು ಅವರು, ಎಪ್ಪತ್ತೈದು ಪರ್ಸೆಂಟ್. ಅದಕ್ಕೆ ಕಪಿಲ ಮನೋಹರ್ ಅವರು ಹೇಳಿದ್ರು, ಇವತ್ತ ಬೋವಿ ಬಂಜರು ಕೊರಮ ಕೊರ್ಚೆ ಜನಾಂಗದವ್ರನ್ನ ಮೀಸಲಾತಿಯಿಂದ ತೆಗಿಲಿಕ್ಕೆ ಇವತ್ತ ಆಗೋದಿಲ್ಲ, ಸದಾಶಿವ ಆಯೋಗ ಹೋರಾಟ ಏನು ಇವತ್ತು ನಂಬ್ಕೊಂಡಿದ್ರಿ, ಇವತ್ತ ನಿಮ್ದದು ಸಲ್ಲದು.
ತ್ಯಾಗ ಬಲಿದಾನಗಳಿಂದ ಕನ್ನಂಬಾಡಿಯನ್ನು ಕಟ್ಟಿರ್ತಾರೆ. ಸಂದರ್ಭ ಬಂದಾಗ ತುತ್ತು ಅನ್ನಕ್ಕೋಸ್ಕರ ಕಟ್ಟಿದ್ದಾರೆ. ಅದರಿಂದ ಏನು ಮಾಡಿದರು ರಾಜರು, ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಇಡೀ ಇಂಡಿಯಾದಲ್ಲೇ ಪ್ರಪ್ರಥಮವಾಗಿ ನಮಗೆ ರಿಸರ್ವೇಷನ್ ಕೊಟ್ಟರು. ಯಾಕಂದರೆ ಅಷ್ಟು ತ್ಯಾಗ ಬಲಿದಾನಗಳಿಂದ ಕಟ್ಟಿರ್ತಕ್ಕಂಥ ಕನ್ನಂಬಾಡಿಯನ್ನು ಮತ್ತು ರಾಜ್ಯದ ಮೂಲ ಸೌಕರ್ಯಗಳನ್ನು ಕೂಡ ಅವರು ಭಾಳ ತ್ಯಾಗದಿಂದ ಕಟ್ಟಿದ್ದಾರೆ. ಅದಕ್ಕೆ ನಮ್ಮವರಿಗೆ ರಿಸರ್ವೇಷನ್ ಕೊಟ್ಟರು. ಆಮೇಲೆ ಅವರಿಗೆ ನಮಗೆ ನಮಗೆ ಹಿಂದೆ ರಾಜರು ಅಂತಂದರೆ ರಾಜಭೋವಿಗಳು ಅಂತ ಹೆಸರು ಕೊಟ್ಟರು. ಮತ್ತು ಆ ಕಾಲದಲ್ಲಿ ಎಲ್ಲೆಷ್ಟೋ ಜನಾಂಗದಿದ್ದರೂ ಕೂಡ ಅಡ್ಡಕ್ಕೆ ಪಲ್ಲಕ್ಕಿ ಓದಲಿಕ್ಕೆ ನಮ್ಮವರಿಗೆ ಅವಕಾಶನ ಕೊಟ್ಟಿದ್ದರು.